ಜೀವನ ನಡೆಸಲು ಆಹಾರ ತುಂಬ ಮುಖ್ಯ. ಆಹಾರವನ್ನು ಅವಮಾನಿಸಿದರೆ ತಾಯಿ ಅನ್ನಪೂರ್ಣೇಶ್ವರಿಗೆ ಅಗೌರವ ತೋರಿದಂತೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಆಹಾರವನ್ನು ಅವಮಾನಿಸುವ ಮನೆಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಮತ್ತು ಲಕ್ಷ್ಮೀದೇವಿ ಇರೋದಿಲ್ಲ. ಆ ಮನೆಯಲ್ಲಿ ಧನ ಧಾನ್ಯಗಳು ಖಾಲಿಯಾಗುತ್ತೆ. ಶಾಸ್ತ್ರಗಳ ಪ್ರಕಾರ ಊಟ ಮಾಡುವುದರ ಬಗ್ಗೆ ಸಾಕಷ್ಟು ನಿಯಮಗಳನ್ನು ತಿಳಿಸಲಾಗಿದೆ. ಊಟದ ತಟ್ಟೆಯಲ್ಲಿ ಕೈ ತೊಳೆದರೆ ಏನೆಲ್ಲ ಆಗುತ್ತದೆ? ಊಟದ ತಟ್ಟೆಯಲ್ಲಿ ಆಹಾರವನ್ನು ಬಿಡಬಹುದಾ? ಯಾವ ದಿಕ್ಕಿನಲ್ಲಿ ಕುಳಿತು ಊಟ ಮಾಡಬೇಕು ಎಂಬ ಹಲವು ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಮನುಷ್ಯರು ಕಷ್ಟಪಟ್ಟು ದುಡಿಯುವುದೇ ಒಂದೊತ್ತು ಹೊಟ್ಟೆ ತುಂಬ ಊಟ ಮಾಡುವುದಕ್ಕಾಗಿ. ಹಣ ಸಂಪಾದನೆ ಮಾಡಲು ತಾಯಿ ಲಕ್ಷ್ಮೀ ಕೃಪೆ ಬೇಕು. ಊಟ ಮಾಡುವ ಮೊದಲು ಈ ಕೆಲವು ನಿಯಮಗಳನ್ನು ಪಾಲಿಸಿದರೆ ಲಕ್ಷ್ಮೀದೇವಿ ಮುನಿಸಿಕೊಳ್ಳುವುದನ್ನು ತಪ್ಪಿಸಬಹುದು. ವಾಸ್ತುಶಾಸ್ತ್ರಗಳ ಪ್ರಕಾರ ಊಟ ಮಾಡುವಾಗ ಪೂರ್ವ ಅಥವಾ ಉತ್ತರದ ಕಡೆಗೆ ಮುಖ ಮಾಡಿ ಕುಳಿತು ಊಟ ಮಾಡಬೇಕು. ಇದರಿಂದ ವ್ಯಕ್ತಿಯ ಆರೋಗ್ಯ ಹಾಗೂ ಧನಾತ್ಮಕ ಸ್ಥಿತಿ ಹೆಚ್ಚಾಗುತ್ತದೆ. ದಕ್ಷಿಣದ ಕಡೆ ಮುಖ ಮಾಡಿ ಕುಳಿತು ಊಟ ಮಾಡಿದರೆ ಯಶಸ್ಸು, ಸನ್ಮಾನ, ಗೌರವ ಹೆಚ್ಚಾಗುತ್ತದೆ. ಪಿತೃಗಳ ಆಶೀರ್ವಾದ ಸಿಗುತ್ತದೆ. ಆದರೆ ತಂದೆ ತಾಯಿ ಜೀವಂತವಾಗಿರುವವರು ದಕ್ಷಿಣದ ಕಡೆ ಮುಖ ಮಾಡಿ ಊಟ ಮಾಡಬಾರದು. ಪ್ರತಿ ಬಾರಿ ಊಟ ಮಾಡುವ ಮೊದಲು ಕೈಕಾಲು ಮುಖ ತೊಳೆದುಕೊಳ್ಳಬೇಕು. ಒದ್ದೆ ಕಾಲಿನಲ್ಲಿ ಕುಳಿತು ಊಟ ಮಾಡುವುದು ಶುಭ ಎಂದು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ನೀರು ಪಂಚಭೂತಗಳಲ್ಲಿ ಒಂದಾಗಿದೆ. ಜಲ ಹಾಗೂ ಭೂಮಿಯ ಮಿಲನದಿಂದ ಆರೋಗ್ಯಕ್ಕೆ ಒಳ್ಳೆಯದು. ಇದರಿಂದ ಊಟ ಮಾಡುವಾಗ ದೇಹ ತಂಪಾಗಿ ಮನಸ್ಸಿಗೆ ಸಮಾಧಾನ ಉಂಟಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಊಟ ಮಾಡುವಾಗ ಚೇರಿನ ಮೇಲೆ ಕುಳಿತು ಕಾಲುಗಳನ್ನು ಆಡಿಸಿಕೊಂಡು ಊಟ ಮಾಡುವುದು ತಪ್ಪು. ಇದರಿಂದ ಜೀವನದಲ್ಲಿ ಕಷ್ಟಗಳು ಹೆಚ್ಚಾಗುತ್ತವೆ. ನಮ್ಮ ಪ್ರತಿದಿನದ ಹೋರಾಟ ಆಹಾರಕ್ಕಾಗಿಯೇ ಆಗಿರುತ್ತದೆ. ಮನೆಗೆ ಮಹಾಲಕ್ಷ್ಮಿ ಪ್ರವೇಶ ಮಾಡಿದರೆ ಮಾತ್ರ ಹೊಟ್ಟೆ ತುಂಬ ಆಹಾರ ಸಿಗಲು ಸಾಧ್ಯ. ಪ್ರತಿದಿನ ನಾವು ಅನೇಕ ತಪ್ಪುಗಳನ್ನು ಮಾಡುತ್ತೇವೆ. ನಮಗೆ ತಿಳಿದೋ ತಿಳಿಯದೆಯೋ ಐಷಾರಾಮಿಗಾಗಿಯೋ ನಾವು ಮಾಡುವ ತಪ್ಪುಗಳು ನಮ್ಮನ್ನು ಬಡತನಕ್ಕೆ ನೂಕುತ್ತದೆ. ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಇಂತಹ ತಪ್ಪುಗಳಲ್ಲಿ ಊಟದ ನಂತರ ತಟ್ಟೆಯಲ್ಲಿ ಕೈ ತೊಳೆಯುವುದು ಒಂದು. ತಿಂದ ತಟ್ಟೆಯಲ್ಲಿ ಕೈ ತೊಳೆಯುವುದು ಕೆಲವರಿಗೆ ಸಾಮಾನ್ಯ. ಇದನ್ನು ಸೋಮಾರಿತನ ಎಂದು ಕರೆಯಲಾಗುತ್ತದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ತಟ್ಟೆಯಲ್ಲಿ ಕೈ ತೊಳೆಯುವುದು ದಾರಿದ್ರ್ಯ ಎನ್ನಲಾಗುತ್ತದೆ. ಇದನ್ನು ಮಾಡುವುದರಿಂದ ಜನರಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸಲು ಆರಂಭಿಸುತ್ತದೆ. ಅಲ್ಲದೆ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗಿ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗುತ್ತದೆ. ವಾಸ್ತುಶಾಸ್ತ್ರದ ನಿಯಮಗಳ ಪ್ರಕಾರ ಊಟವಾದ ನಂತರ ಅದೇ ತಟ್ಟೆಯಲ್ಲಿ ಕೈ ತೊಳೆದರೆ ತಾಯಿ ಅನ್ನಪೂರ್ಣೇಶ್ವರಿ ಕೋಪಗೊಳ್ಳುತ್ತಾಳೆ. ತಾಯಿಯ ಕೋಪಕ್ಕೆ ಗುರಿಯಾದರೆ ಹೊಟ್ಟೆ ಸಂಬಂಧಿತ ರೋಗಗಳನ್ನು ಎದುರಿಸಬೇಕಾಗಬಹುದು. ಈ ಅಭ್ಯಾಸದಿಂದ ಲಕ್ಷ್ಮೀ ದೇವಿಯು ನೆಲೆಸುವುದಿಲ್ಲ. ಮನೆಯಲ್ಲಿರುವ ಧನ ಧಾನ್ಯಗಳು ಕಡಿಮೆಯಾಗುತ್ತದೆ. ದುಡಿದ ಹಣವು ನಿಲ್ಲದೆ ಒಂದಲ್ಲ ಒಂದು ಕಡೆ ವ್ಯರ್ಥ ಖರ್ಚಾಗುತ್ತದೆ. ಸೇರಿಸಿಟ್ಟಿರುವ ಹಣವೂ ಸಹ ಬಹಳಷ್ಟು ಕಾಲ ಇರುವುದಿಲ್ಲ. ತಟ್ಟೆಯಲ್ಲಿ ಕೈ ತೊಳೆಯುವುದರಿಂದ ಚಂದ್ರ ಹಾಗೂ ಶುಕ್ರ ಗ್ರಹದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇದರಿಂದ ಧನ ನಷ್ಟ ಖಚಿತ. ಕೆಲವರು ಹಾಸಿಗೆಯ ಮೇಲೆ ಕುಳಿತು ಆಹಾರವನ್ನು ತಿನ್ನಲು ಇಷ್ಟಪಡುತ್ತಾರೆ. ನಿಮಗೂ ಸಹ ಇಂತಹ ಅಭ್ಯಾಸವಿದ್ದರೆ ಈಗಲೇ ಬದಲಾಯಿಸಿಕೊಳ್ಳಿ. ಏಕೆಂದರೆ ಶಾಸ್ತ್ರಗಳ ಪ್ರಕಾರ ಮಲಗುವ ಹಾಸಿಗೆ ಮೇಲೆ ಕುಳಿತು ಊಟವನ್ನು ಮಾಡಬಾರದು. ಇದು ಅನ್ನಕ್ಕೆ ಮಾಡುವ ಅವಮಾನ. ಇದರಿಂದ ಸಾಲದ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಎಂದಿಗೂ 3 ರೊಟ್ಟಿಗಳನ್ನು ಒಟ್ಟಿಗೆ ಬಡಿಸಬಾರದು. ಇದು ಸರಿಯಲ್ಲ. ತಟ್ಟೆಯಲ್ಲಿ ಅನೇಕ ಪದಾರ್ಥಗಳನ್ನು ಒಟ್ಟಿಗೆ ಬಡಿಸುವ ಅಭ್ಯಾಸವಿದ್ದರೆ 2 ರೊಟ್ಟಿಗಳನ್ನು ಮಾತ್ರ ಬಡಿಸಿ. ಇದರಿಂದ ತಾಯಿ ಅನ್ನಪೂರ್ಣೇಶ್ವರಿಯು ಸಂತಸ ಪಡುತ್ತಾಳೆ. ತಟ್ಟೆಯಲ್ಲಿ ಊಟ ಬಿಡುವುದು ಅತ್ಯಂತ ಕೆಟ್ಟ ಅಭ್ಯಾಸ. ಹೆಚ್ಚಾಗಿ ಊಟ ಬಡಿಸಿಕೊಂಡು ತಮಗೆ ಬೇಕಾದಷ್ಟು ಆಹಾರವನ್ನು ತಿಂದು ನಂತರ ಉಳಿದ ಆಹಾರವನ್ನು ತಟ್ಟೆಯಲ್ಲಿ ಬಿಡುತ್ತಾರೆ ಅಥವಾ ಅದೇ ತಟ್ಟೆಯಲ್ಲಿ ಊಟದ ಮೇಲೆ ಕೈ ತೊಳೆಯುತ್ತಾರೆ. ಇದು ಮಹಾಪಾಪ.
ಮೊದಲಿಗೆ ಕಡಿಮೆ ಆಹಾರವನ್ನು ಬಡಿಸಿಕೊಳ್ಳಿ. ಇನ್ನೂ ಹೆಚ್ಚು ಬೇಕಾದರೆ ಮತ್ತೊಮ್ಮೆ ಬಡಿಸಿಕೊಳ್ಳಿ. ಆಹಾರವನ್ನು ವ್ಯರ್ಥ ಮಾಡುವ ಮೊದಲು ನೆನಪಿಟ್ಟುಕೊಳ್ಳಿ, ಅದು ಇನ್ನೊಬ್ಬರ ಪಾಲಿಗೆ ಒಂದು ಹೊತ್ತಿನ ಊಟವಾಗಿರುತ್ತದೆ. ಅತಿಯಾಗಿ ತಿನ್ನಲು ಸಾಧ್ಯವಾಗದಿದ್ದರೆ ಆ ಊಟವನ್ನು ಪ್ರತ್ಯೇಕವಾಗಿ ಒಂದು ಬಟ್ಟಲಿನಲ್ಲಿ ತೆಗೆದಿಟ್ಟು ತಟ್ಟೆಯನ್ನು ಸಿಂಕಿನಲ್ಲಿ ಇಡಬೇಕು. ಉಳಿದಿರುವ ಊಟವನ್ನು ಪ್ರಾಣಿ ಅಥವಾ ಪಕ್ಷಿಗಳಿಗೆ ಹಾಕಿ. ಹೀಗೆ ಮಾಡುವುದರಿಂದ ಪ್ರಾಣಿ ಪಕ್ಷಿಗಳು ಉಳಿಯುತ್ತವೆ ಮತ್ತು ಆಹಾರವನ್ನು ವ್ಯರ್ಥ ಮಾಡಿದಂತಾಗುವುದಿಲ್ಲ. ಊಟದ ಮುಂಚೆ ತಾಯಿ ಅನ್ನಪೂರ್ಣೇಶ್ವರಿಯನ್ನು ಸ್ಮರಿಸಬೇಕು. ಅನ್ನ ಬೆಳೆದಿರುವ ರೈತರಿಗೆ ಧನ್ಯವಾದವನ್ನು ಹೇಳಿಕೊಂಡು ಊಟ ಮಾಡಲು ಆರಂಭಿಸಬೇಕು. ಜೈ ಅನ್ನಪೂರ್ಣೇಶ್ವರಿ ದೇವಿ ಎಂದು ಕಮೆಂಟ್ ಮಾಡಿ. ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಸದಾ ನೆಲೆಸಿರಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ತಪ್ಪದೇ ಶೇರ್ ಮಾಡಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.